ಐದು ಮಾನವ ಕುಟ್ಟಿ ಒಂದು ಮಾನವ ಮಾಡು ಮದವಳಿಗೆ, ಇದು ನಮ್ಮ ಬಾಳುವೆ ಮದವಳಿಗೆ, ಇದು ನಮ್ಮ ವಿಸ್ತಾರ ಮದವಳಿಗೆ. ಮದ ಒಳಿದು ನಿಜ ಉಳಿದ ಬಳಿಕ ಅದು ಸತ್ಯ ಕಾಣ ಕೂಡಲ ಸಂಗಮ ದೇವ. ಹಿಂದೆ ವಚನದೊಳಗೆ ಅಲ್ಲಮ ಪ್ರಭುದೇವರು ಏನು ಮದ, ವ್ಯಸನ, ಅರಿಷಡ್ವರ್ಗಗಳ ಕುರಿತು ಮಾತಾಡಿದರು, ಬಸವಣ್ಣನವರು ಅದೇ ವಿಚಾರವನ್ನೇ ವಚನದಲ್ಲಿ ಮಾತಾಡ್ತಾ ಇದ್ದಾರೆ. ಐದು ಮಾನವ ಕುಟ್ಟಿ ಒಂದು ಮಾನವ ಮಾಡು ಕಂಡ ಮದವಳಿಗೆ. ಮದ ಅಂದ್ರೆ ಏನು? ಅಷ್ಟ ಮದ, ಮದ ಅಳಿಯಲಿ. ಐದು ಮಾನ, ಮಾನ ಅಂದರೆ ಇನ್ನೊಂದು ಅಳತೆ. ಐದು ಮಾನ ಅಂದ್ರೆ ಏನು? ಪಂಚೇಂದ್ರಿಯಗಳು, ಪಂಚ ವಿಷಯಗಳು, ಇವುಗಳನ್ನು ಕುಟ್ಟು ನಿಯಂತ್ರಿಸೋದು, ಅಂಕಿಯಲ್ಲಿ ಇಟ್ಕೊಂತಾರೆ. ಐದು ಮಾನವ ಕುಟ್ಟಿ ಒಂದು ಮಾನವ ಮಾಡು ಮದವಳಿಗೆ. ಪಂಚೇಂದ್ರಿಯಗಳು ಹಲವು ದಿಕ್ಕಿನಲ್ಲಿ ಹೋಗ್ತವೆ. ಹಲವು ದಿಕ್ಕಿನಲ್ಲಿ ಹೋಗುವ ಈ ಪಂಚೇಂದ್ರಿಯಗಳನ್ನು ಪರಮಾತ್ಮನನ್ನ ಕೂಡಲ ಸಂಗಮ ದೇವರನ್ನ ಪಡೆದುಕೊಳ್ಳುವ ದಿಕ್ಕಿನಲ್ಲಿ ಹೋಗುವಂತೆ ಕೂಟ್ಟು ನಿಯಂತ್ರಿಸು, ಸಂಯಮ ಮಾಡು, ಹತೋಟಿಯಲ್ಲಿ ಇಟ್ಕೊಂತಾರೆ. ಒಂದು ಮಾನವ ಮಾಡು. ಐದು ಅಳತೆಯಲ್ಲಿ ಹೋಗ್ತಕ್ಕಂಥ ಈ ಮನಸ್ಸನ್ನ ಒಂದೇ ಅಳತೆಯಲ್ಲಿ, ಒಂದೇ ದಿಕ್ಕಿನಲ್ಲಿ, ಒಂದೇ ಗುರಿಯಲ್ಲಿ ಹೋಗುವಂತೆ ಮಾಡಿಕೋ ಮದವಳಿಗೆ. ಮದ ಅಳಿಗೆ, ಈ ಶಬ್ದ ಎಷ್ಟು ಚೆನ್ನಾಗೈತೆ ನೋಡ್ರಿ. ಮದ ಅಂದ್ರೇನು? ಅಷ್ಟ ಮದ. ಆ ಅಷ್ಟ ಮದಗಳು ಅಳಿಗೆ ಅಳಿಯಲಿ ಅಂದ್ರೇನು? ಜೀವಾತ್ಮನಿಗೆ ವಿವೇಕದ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಐದು ಮಾನವ ಕುಟ್ಟಿ ಒಂದು ಮಾನವ ಮಾಡುವ ಮದವಳಿಗೆ, ಇದು ನಮ್ಮ ಬಾಳುವೆ ಮದವಳಿಗೆ. ಶಿವಶರಣರಾಗಿ ಅನುಭವ ಜೀವನಕ್ಕೆ ಬಂದ ಮೇಲೆ ನಾವು ಬದುಕಬೇಕು ಹೆಂಗಪ್ಪ ಅಂತೇಳಿದರೆ ಅಷ್ಟ ಮದಗಳು ಅಳಿಯಬೇಕು. ಅಷ್ಟ ಮದಗಳನ್ನು ಸಂಯಮ ಮಾಡಿ ನಿಯಂತ್ರಿಸಬೇಕು. ಆಗ ಅದು ನಮ್ಮ ನಿಜ ಜೀವನ ಆಗ್ತದೆ. ಮದ ಇದು ನಮ್ಮ ಬಾಳುವೆ ಮದವಳಿಗೆ, ಇದು ನಮ್ಮ ವಿಸ್ತಾರ ಮದವಳಿಗೆ. ನಮ್ಮ ಬದುಕು ಯಾವಾಗ ವಿಸ್ತಾರ ಆಗ್ತದ ಅಂತೇಳಿದರೆ ನಾವು ಮದಗಳನ್ನು ಕಳ್ಕೊಂಡಾಗ. ಎಲ್ಲಿವರೆಗೆ ಮದಗಳು ಇರ್ತವೆ ಅಂದ್ರೆ ಅಹಂಕಾರ ಮನುಷ್ಯನಿಗಿರುತ್ತದ. ಮನುಷ್ಯ ಯಾವಾಗ ಮದಗಳಲ್ಲಿ ಉರಿತಿರ್ತಾನೆ, ಕುಣಿತಿರ್ತಾನೆ, ತಕ ತಕ ತಕ, ಅವುಗಳನ್ನು ಯಾವಾಗ ಇವನು ನಿಯಂತ್ರಿಸ್ತಾನ ಮದ ಒಳಿಗೆ, ಇದು ನಮ್ಮ ಬಾಳುವೆ ಮದ ಒಳಿಗೆ. ನಮ್ಮ ಜೀವನ ಏನಪ್ಪ ಎಂಬುದಾಗಿ ಹೇಳಿದರೆ ಮದಗಳನ್ನು ಸಂಯಮದಲ್ಲಿ ಇಟ್ಟುಕೊಳ್ಳುವುದು, ಇದು ನಮ್ಮ ವಿಸ್ತಾರ ಮದವಳಿಗೆ. ಯಾವಾಗ ನಮ್ಮ ಜೀವನವನ್ನು ಮದಗಳಿಂದ ನಿಯಂತ್ರಣ ಮಾಡಿಕೊಳ್ಳುತ್ತೇವೆ ಆಗ ನಮ್ಮ ವ್ಯಕ್ತಿತ್ವ ವಿಸ್ತಾರವಾಗ್ತದೆ ಅನ್ನತಕ್ಕಂಥ ಮಾತನ್ನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಮದ ಒಳಿದು ನಿಜ ಉಳಿದ ಬಳಿಕ ಅದು ಸತ್ಯ ಕಾಣ ಕೂಡಲ ಸಂಗಮ ದೇವ. ಯಾವಾಗ ಮದಗಳನ್ನು ಕಳ್ಕೊಳ್ತೀವಿ ಆಗ ನಿಜ ಉಳಿತದೆ. ಈಗ ಜೀವಾತ್ಮ ಏನಿದ್ದಾನಲ್ಲ, ಈ ಜೀವಾತ್ಮನು ಮದಗಳಿಂದ ಮುಕ್ತನಾಗ್ತಾನೆ. ನಾವು ಯಾವಾಗ ಮದಗಳಿಂದ ಮುಕ್ತರಾಗ್ತೇವೆ ಆಗ ನಿಜದ ಅರಿವು ನಮಗುಂಟಾಗ್ತದೆ. ಮದ ಒಳಿದು ನಿಜ ಉಳಿದ ಬಳಿಕ ಯಾವಾಗ ಮದ ಹೋಗ್ತದಲ್ಲ, ಆಗ ನಾವು ನಿಜ ಸ್ವರೂಪ ನಮ್ಮದು. ಈ ಜೀವ ಆತ್ಮನ ಸ್ವರೂಪ ಏನಪ್ಪ ಅಂತೇಳಿದರೆ, ಅಷ್ಟಮದಗಳಿಂದ, ಸಪ್ತ ವ್ಯಸನಗಳಿಂದ, ಅರಿಷಡ್ವರ್ಗಗಳಿಂದ, ಪಂಚ ವಿಷಯಗಳಿಂದ ಮುಕ್ತವಾದದ್ದೇ ಈ ಜೀವನು. ಈ ಆತ್ಮ ಏನಿದ್ದಾನಲ್ಲ, ಮದ ಒಳಿದು ನಿಜ ಉಳಿದ ಬಳಿಕ ಅದು ಸತ್ಯ ಕಾಣ, ಅದು ನಿತ್ಯ ಕಾಣ ಕೂಡಲ ಸಂಗಮ ದೇವ. ಸತ್ಯ ಯಾವುದಪ್ಪ ಅಂತೇಳಿದರೆ, ಪರಮಾತ್ಮನು ಎಂಥ ಮದಗಳಿಂದ ಇಲ್ಲ, ಅವನು ಪರಿಪೂರ್ಣ. ನಾವು ಕೂಡ ಪರಿಪೂರ್ಣನಾಗಿರುವ ಕೂಡಲ ಸಂಗಮ ದೇವರನ್ನು ಪಡೆದುಕೊಳ್ಬೇಕು ಎಂಬುದಾಗಿ ಹೇಳಿದರೆ ಇಂಥ ಮದಗಳಿಂದ ಮುಕ್ತರಾಗಬೇಕು, ಆಗ ಅದು ನಮ್ಮ ನಿಜ. ಹೀಗೆ ಬಸವಣ್ಣನವರು ಐದು ಮಾನವ ಕುಟ್ಟಿ ಒಂದು ಮಾನವ ಮಾಡು ಮದವಳಿಗೆ ಎನ್ನುವ ವಚನದೊಳಗೆ ಅಷ್ಟ ಮದಗಳನ್ನು ನಾವು ಸಂಯಮದೊಳಗೆ, ಹತೋಟಿಯೊಳಗೆ, ನಿಯಂತ್ರಣದೊಳಗೆ ಇಟ್ಕೊಳ್ಬೇಕು ಅನ್ನತಕ್ಕಂಥ ವಿಚಾರವನ್ನು ಬಹಳ ಸುಂದರವಾದ ವಚನದೊಳಗೆ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಮದ ಒಳಿಗೆ ಮದ ಒಳಿಗೆ ನಿಜ ಉಳಿದ ಬಳಿಕ ಎನ್ನುವಲ್ಲಿ ಪ್ರಾಸಾನುಪ್ರಾಸದೊಳಗೆ ಬಹಳ ಸುಂದರವಾಗಿ ತಮ್ಮ ವಿಚಾರವನ್ನು ಅಭಿವ್ಯಕ್ತ ಮಾಡಿದ್ದಾರೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.